ಹೌದು, ಥಂಬ್ನೇಲ್ ಟೈಟಲ್ ನೋಡಿನೇ ನಿಮ್ಗೆ ಅಚ್ಚರಿಯಾಗಬಹುದು. ನಮಸ್ಕಾರ ವೀಕ್ಷಕರೇ, ಕೇವಲ ಒಂದು ಪೇಪರ್ ಮತ್ತು ಪೆನ್ ನಿಮ್ಮ ಜೀವನವನ್ನು ಬದಲಾಯಿಸಬಹುದು ಅನ್ನೋದನ್ನ ನೀವು ನಂಬ್ತೀರಾ? ಬಹಳಷ್ಟು ಜನರು ಇದರಿಂದ ಜೀವನದಲ್ಲಿ ಹೊಸದಾದ ದೊಡ್ಡ ದೊಡ್ಡ ಬದಲಾವಣೆಗಳನ್ನು ಕಂಡಿದ್ದಾರೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. ಈ ಟೆಕ್ನಿಕ್ ಮತ್ತು ಅದು ಹೇಗೆ ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರಬಹುದು ಎಂಬುದನ್ನು ಈ ವಿಡಿಯೋ ಮೂಲಕ ನಾನ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ದಿನವೂ ಮನಸ್ಸಿನಲ್ಲಿ ಸಾವಿರಾರು ಆಲೋಚನೆಗಳನ್ನು ಮಾಡುತ್ತೇವೆ, ಏನೇನೋ ಹೊಸ ಹೊಸ ಪ್ಲಾನ್ಸ್ಗಳನ್ನು ಮಾಡ್ತೇವೆ. ಆದ್ರೆ ಅವುಗಳಿಗೆ ಶಕ್ತಿ ಕೊಡುವುದು ಹೇಗೆ ಅಂದರೆ ನಮ್ಮ ಬರಹದಿಂದ ಅನ್ನೋದು ನಿಮ್ಗೆ ಗೊತ್ತಿದೆಯಾ? ಏನಿದು ಸ್ಕ್ರಿಪ್ಟಿಂಗ್ ಮ್ಯಾನಿಫೆಸ್ಟೇಷನ್ ಅಂದರೆ, ಒಂದು ಪೇಪರ್ ಮತ್ತು ಪೆನ್ ತಗೊಳ್ಳಿ, ಪ್ರಸ್ತುತ ಕಾಲದಲ್ಲಿ ಬರೆಯಿರಿ, ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತೇವೆ. ಉದಾಹರಣೆಗೆ, ನಾನು ಶ್ರೀಮಂತನಾಗಬೇಕು ಅಂತ ಬರೆಯುವ ಬದಲು ನಾನು ಈಗಾಗಲೇ ಅಪಾರವಾದ ಸಂಪತ್ತನ್ನು ಹೊಂದಿದ್ದೇನೆ ಮತ್ತು ಅದನ್ನು ಆನಂದಿಸುತ್ತಿದ್ದೇನೆ ಅಂತ ಬರೆಯಿರಿ. ಅಂದ್ರೆ ಇಷ್ಟೇ ವೀಕ್ಷಕರೇ, ನೀವು ಬರೆಯುವಂತಹ ಪ್ರತಿಯೊಂದು ಪದವು ನೀವು ಈಗಾಗಲೇ ನಿಮ್ಮ ಜೀವನದಲ್ಲಿ ನಿಜವಾಗಿದೆ ಅನ್ನುವಂತಹ ಫೀಲಿಂಗ್ ನಿಮ್ಗೆ ಕೊಡ್ಬೇಕು. ಮೂರನೇದು, ಬರೆಯುವಾಗ ಭಾವನೆಗಳ ಜೊತೆಗೆ ಬರೆಯಿರಿ. ಅಂದ್ರೆ ನೀವು ಬರೆಯುವಾಗ ಕೃತಜ್ಞತೆ, ಉತ್ಸಾಹ ಈ ಎಲ್ಲ ಭಾವನೆಗಳನ್ನು ತುಂಬಿಕೊಳ್ಳಿ. ನಂತರ ಸ್ಪಷ್ಟವಾದ ಉದ್ದೇಶ ಇರಲಿ. ಒಂದು ದೊಡ್ಡ ಮನೆ ಬೇಕು ಅಂತ ಬರಿಬೇಡಿ, ಬದಲಾಗಿ ನಾನು ಸುಂದರವಾದ ದೊಡ್ಡ ಮನೆಯಲ್ಲಿ ವಾಸಿಸುತ್ತಿದ್ದೇನೆ, ಅದರ ಬಾಗಿಲುಗಳು ತುಂಬಾನೇ ಆಕರ್ಷಕವಾಗಿದೆ, ನಾನು ಅದರಲ್ಲಿ ಸಂತೋಷವಾಗಿ ವಾಸಿಸುತ್ತಿದ್ದೇನೆ ಅಂತ ಬರೆಯಿರಿ. ನೀವು ಬರೆಯುವಾಗ ಪ್ರತಿದಿನ ಬರೆಯಬೇಕು. ಒಮ್ಮೆ ಬರೆಯುವುದರಿಂದ ಏನೂ ಆಗುವುದಿಲ್ಲ. ಪ್ರತಿದಿನ ಅಥವಾ ಕನಿಷ್ಠ ವಾರಕ್ಕೆ ಮೂರು ಬಾರಿಯಾದ್ರೂ ಬರೆಯಿರಿ. ಹಾಗಾದ್ರೆ ಈ ಸ್ಕ್ರಿಪ್ಟಿಂಗ್ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಬೇಕಾದ್ರೆ ಮಾಡುವಂತಹ ಸಾಮಾನ್ಯ ತಪ್ಪುಗಳು ಏನು ಅಂತ ನೋಡಿದ್ರೆ, ಅಸ್ಪಷ್ಟವಾದಂತಹ ಬರಹ. ಅಂದ್ರೆ ನಾನು ಸಂತೋಷವಾಗಬೇಕೇ, ಅಥವಾ ನಾನು ದುಡಿಯದೆ ಹಣ ಸಂಪಾದಿಸಬೇಕು, ಅಥವಾ ಒಂದೇ ಸಲ ಬರೆಯುವುದು ಮತ್ತೆ ಮರೆತು ಬಿಡುವಂಥದ್ದು. ಮ್ಯಾನಿಫೆಸ್ಟೇಷನ್ ಅನ್ನೋದು ಒಂದೇ ಸಲ ಬರೆಯುವುದರಿಂದ ಆಗುವಂಥದ್ದಲ್ಲ, ಅದು ನಿರಂತರವಾದ ಅಭ್ಯಾಸದಿಂದ ಆಗುವಂಥದ್ದು. ಇನ್ನು ಎಷ್ಟೋ ಜನರಿಗೆ ಇದೆಲ್ಲ ಸಾಧ್ಯನಾ ಅಂತ ಒಂದು ಅನುಮಾನ ಬರಬಹುದು. ನಿಮ್ಗೆ ಗೊತ್ತಿದೆಯಾ, ನಮ್ಮ ಮೆದುಳಿಗೆ ಒಂದು ನ್ಯೂರೋಪ್ಲಾಸ್ಟಿಸಿಟಿ ಅಂತಹ ಒಂದು ಸಾಮರ್ಥ್ಯ ಇದೆ. ಏನಿದು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳಿದ್ರೆ, ನಾವು ಮನಸ್ಸು ಮಾಡಿದ್ರೆ, ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಮತ್ತೆ ಪ್ರಯತ್ನಪೂರ್ವಕವಾಗಿ ಪದೇ ಪದೇ ಮನಸ್ಸು ಮಾಡ್ತಾ ಇದ್ರೆ, ನಾವು ಬದಲಾವಣೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸನ್ನಷ್ಟೇ ಅಲ್ಲ, ಅದು ಒಂದು ಹ್ಯಾಬಿಟ್ ಆಗಿ ಆ ಆಕ್ಷನ್ ಅದು ಬಿಹೇವಿಯರ್ನಲ್ಲಿ ಚೇಂಜ್ ಆದ್ರೆ ನಮ್ಮ ಮೆದುಳು ಕೂಡ ಚೇಂಜ್ ಆಗುತ್ತೆ. ಇದು ಯಾವುದೇ ಪ್ರಾಯದಲ್ಲಿ ಕೂಡ ಆಗಬಹುದು. ಉದಾಹರಣೆಗೆ, ಈಗ ಸ್ಟ್ರೋಕ್ ಆಗಿ ರೈಟ್ ಹ್ಯಾಂಡ್ ಅಥವಾ ಬಲಕೈಯಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ, ಆ ಮನುಷ್ಯ ಎಡಕೈಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅವನ ಬಲಕೈಯಷ್ಟೇ ಸಾಮರ್ಥ್ಯ ಎಡಕೈಗೂ ಬರುತ್ತೆ. ಇದುವೇ ನ್ಯೂರೋಪ್ಲಾಸ್ಟಿಸಿಟಿಗೆ ಒಂದು ಉತ್ತಮ ಉದಾಹರಣೆ. ಈಗ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಒಂದು ಪೆನ್ ಮತ್ತು ಪೇಪರ್ಗೆ ಇರುವಂತಹ ಶಕ್ತಿ ಎಷ್ಟು ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೇಕು ಅಲ್ವಾ? ಇದು ಕೇವಲ ಒಂದು ಬರಹ ಅಲ್ಲ, ನಿಮ್ಮ ಇಚ್ಛೆಗಳ ಪರಿಕಲ್ಪನೆ ಅಂತಾನೆ ಹೇಳ್ಬಹುದು. ಈಗ ಈ ವಿಡಿಯೋ ನೋಡಿ ನೀವು ಯಾವ ಕನಸನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಿ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮ್ಯಾನಿಫೆಸ್ಟೇಷನ್ ಬರಹದ ಅನುಭವವನ್ನು ಹಂಚಿಕೊಳ್ಳಿ. ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಒಳ್ಳೆಯ ಶಕ್ತಿಯನ್ನು ನೀಡಲು ಈ ವಿಡಿಯೋವನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ.